ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ನಾನು ಒಳ್ಳೆ ಫೇಶಿಯಲ್ ಮಾಡೋದು ಹೇಗೆ ಮನೆಯಲ್ಲಿ ಅಂತ ಹೇಳ್ಕೊಂಡು ಹೇಳಿಕೊಡ್ತಾ ಇದ್ದೇನೆ. ಇದನ್ನು ನೀವು ಆಯಿಲ್ ಸ್ಕಿನ್ ಅವರು ಕೂಡ ಮಾಡ್ಬೋದು, ಡ್ರೈ ಸ್ಕಿನ್ ಅವರು ಕೂಡ ಮಾಡ್ಬೋದು, ಸೆನ್ಸಿಟಿವ್ ಸ್ಕಿನ್ ಅವರು ಕೂಡ ಮಾಡ್ಬೋದು. ನಾನು ಜಾಸ್ತಿ ತಡ ಮಾಡೋದಿಲ್ಲ. ಈ ಫೇಶಿಯಲ್ ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ಕೊಂಡು ಫಸ್ಟ್ ನಿಮ್ಮ ಜೊತೆಗೆ ತೋರಿಸ್ತೇನೆ. ನಾವು ಫಸ್ಟ್ ಸ್ಟೆಪ್ ನಾನು ಹೇಳ್ತೇನೆ ನೋಡಿ, ಅಷ್ಟು ಸ್ಟೆಪ್ಪನ್ನು ನೀವು ಕರೆಕ್ಟಾಗಿ ಮಾಡಿದ್ರೆ ಉಂಟಲ್ಲ, ನಿಮ್ಮದು ಫೇಶಿಯಲ್ ನೋಡಿ ಕರೆಕ್ಟಾಗಿ ಬರ್ತದೆ. ಮತ್ತು ನಿಮ್ಮ ಸ್ಕಿನ್ ಕೂಡ ನೀವು ಹೀಗೆ ಮುಟ್ಟಿ ನೋಡುವಾಗ ತುಂಬ ಸ್ಮೂತ್ ಸ್ಮೂತ್ ಥರ ಎಣಿಸ್ತದೆ ನಿಮಗೆ. ಇವಾಗ ಫಸ್ಟ್ ಸ್ಟೆಪ್ ಮಾಡಲಿಕ್ಕೆ ನಮಗೆ ಎಂತ ಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಫಸ್ಟ್ ಸ್ಟೆಪ್ ಮಾಡೋದು ಅಂತ ಹೇಳಿದರೆ ಮುಖ ಕ್ಲೀನ್ ಮಾಡ್ಕೊಳ್ಬೇಕು, ಕ್ಲೆನ್ಸಿಂಗ್ ಮಾಡ್ಕೋಬೇಕು. ನೀವು ಪಾಡಿದ್ರೆ ಮುಖದಲ್ಲಿ ಆಯಿಲ್, ಜಿಡ್ಡು, ಕ್ರೀಮ್ ಎಲ್ಲ ಇದ್ದರೆ ಉಂಟಲ್ಲ, ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಫೇಶಿಯಲ್ ಮಾಡಿದರೆ ಕೆಲಸ ಬರೋದು ಆಗೋದಿಲ್ಲ, ಅಂದರೆ ಚಂದ ಆಗೋದಿಲ್ಲ. ಆದ ಕಾರಣಕ್ಕೆ ಅವರು ಫಸ್ಟು ಕ್ಲಿನ್ಸಿಂಗ್ ಮಾಡ್ತಾರೆ. ಕ್ಲೆನ್ಸಿಂಗ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ಫಸ್ಟ್ ನೋಡಿ, ಈ ಥರದೊಂದು ಕಾಟನ್ ಬಟ್ಟೆ ತಗೊಳ್ಳಿ. ಕಾಟನ್ ಬಟ್ಟೆ ತಗೊಂಡು ಇಷ್ಟು ನೀರು ತಗೊಳ್ಳಿ, ಒಂದು ಇಷ್ಟು ನೀರು ತಗೊಂಡ್ರೆ ಸಾಕಾಗ್ತದೆ. ಈ ಕಾಟನ್ ಬಟ್ಟೆಯಿಂದ ಉಂಟಲ್ಲ, ಫಸ್ಟ್ ನೀರಿಗೆ ಅದ್ದಿ ನೀವು ರೂಮಲ್ಲೇ ಮಾಡ್ಕೋಬೋದು. ಕೆಲವರಿಗೆ ಅಂದರೆ ಮನೆಯಲ್ಲಿ ಅತ್ತೆ ಮಾವ ಎಲ್ಲ ಇರ್ತಾರಲ್ಲ, ಅವ್ರ ಎದುರಿಗೆಲ್ಲ ಫೇಶಿಯಲ್ ಎಲ್ಲ ಮಾಡಿಸ್ಕೊಳ್ಳಿಕ್ಕೆ, ಅಂದರೆ ಮನೆಯಲ್ಲಿ ಮಾಡಲಿಕ್ಕೆ ಆಚೀಚೆ ಹೋಗಲಿಕ್ಕೆಲ್ಲ ಸ್ವಲ್ಪ ನಾಚಿಕೆ ಪಡ್ತಾರಲ್ಲ, ಅವರು ಇದನ್ನು ರೂಮಲ್ಲೇ ಕೂತ್ಕೊಂಡೇ ಮಾಡ್ಬೋದು. ಫಸ್ಟ್ ನೋಡಿ, ಮುಖ ಎಲ್ಲ ಚಂದ ಮಾಡಿಕೊಂಡು ಒರೆಸ್ಕೊಳ್ಬೇಕು. ಯಾಕಂತೇಳಿ ಇವಾಗ ಫಸ್ಟ್ ಸ್ಟೆಪ್ ಮಾಡಲಿಕ್ಕೆ ಅಂದರೆ ನಾನು ಹೇಳಿದೆ ಕ್ಲೆನ್ಸಿಂಗ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ. ಕಡಲೆ ಹಿಟ್ಟು ಆಯಿತಾ, ನಾನು ಕಡಲೆ ಹಿಟ್ಟು ನೋಡಿ ಒಂದು ಚಮಚ ಅಷ್ಟು ತಗೊಂಡಿದ್ದೇನೆ. ನೀವು ಬೇಕಾದರೆ ಕಡಲೆ ಬೇಳೆ ತಗೊಂಡು, ಅಂದರೆ ಕಡಲೆ ಬೇಳೆಯಿಂದನೇ ಮ ಮಿಕ್ಸಿಯಲ್ಲಿ ರುಬ್ಬಿ ಕಡಲೆ ಹಿಟ್ಟು ಈ ಥರ ಮಾಡ್ಕೋಬೋದು. ಯಾಕಂತೇಳಿದರೆ ಕೆಲವೊಂದು ಅಂಗಡಿಯಲ್ಲಿ ಉಂಟಲ್ಲ, ಕಡಲೆ ಹಿಟ್ಟಿಗೆ ಬೇರೆ ಹಿಟ್ಟು ಮಿಕ್ಸ್ ಮಾಡಿ ಕೊಡ್ತಾರೆ, ಮೈದಾ ಆ ಥರ ಅಂದರೆ ಮಿಕ್ಸ್ ಮಾಡಿ ಕೊಡ್ತಾರೆ ಯಾವುದಾದ್ರೂ ಒಂದು ಹಿಟ್ಟು. ಆ ಥರ ಡೌಟ್ ಇದ್ದವರು ಎಂತ ಮಾಡಿ ಅಂತ ಹೇಳಿದ್ರೆ, ಕಡಲೆ ಹಿಟ್ಟನ್ನು ಉಂಟಲ್ಲ, ಅಂದರೆ ಕಡಲೆ ಬೇಳೆಯನ್ನೇ ತಗೊಬಂದು ಅದನ್ನು ಡೈರೆಕ್ಟಾಗಿ ನೀವೇ ಪೌಡ್ರ್ ಮಾಡ್ಕೋಬೋದು ಈ ಥರ ಕಡಲೆ ಹಿಟ್ಟನ್ನು. ಎರಡನೇ ವಸ್ತು ಯಾವುದು ಬೇಕು ಅಂತ ಹೇಳಿದರೆ ಮೊಸರು. ಮೊಸರು ಉಂಟಲ್ಲ, ಹುಳಿ ಇದ್ದಷ್ಟು ಒಳ್ಳೆಯದಾಯ್ತಾ. ನಿಮ್ಮ ಮುಖಕ್ಕೆ ನೀವು ಯೂಸ್ ಮಾಡುವಾಗ ಆದಷ್ಟು ಹುಳಿ ಮೊಸರನ್ನು ಯೂಸ್ ಮಾಡಿ. ಯಾಕಂತ ಹೇಳಿದರೆ ಅದು ನಿಮಗೆ ಮುಖ ಕ್ಲೀನಾಗಿ ಕಲೆ ಇದ್ದರೆ ಮತ್ತು ಮುಖದಲ್ಲಿ ಜಿಡ್ಡು ಜಿಡ್ಡು ಇದ್ದರೆ, ಅಂಟು ಇದ್ದರೆ ಅದೆಲ್ಲ ಹೋಗಲಿಕ್ಕೆ ಮೊಸರು ತುಂಬ ಒಳ್ಳೆ ಹೆಲ್ಪ್ ಮಾಡ್ತದೆ. ನೀವು ಬ್ಲೀಚಿಂಗ್ ಮಾಡುವಾಗ ಹೇಗೆ ಕಾಣಿಸ್ತದೆ ನೋಡಿ ನಿಮ್ಮ ಮುಖ, ಅದೇ ರೀತಿಯಲ್ಲಿ ಮೊಸರು ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ ಒಳ್ಳೆ ಆಗ್ತದೆ. ಇದಕ್ಕೆ ನಾನು ಟೊಮೆಟೊ ಹಣ್ಣಿನ ರಸ ಹಾಕ್ತಿದ್ದೇನೆ. ನಿಮಗೆ ಒಂದೊಂದು ಒಂದು ವೇಳೆ ಟೊಮೆಟೊ ಆಗೋದಿಲ್ಲ ಅಂತ ಹೇಳಿದರೆ, ಅಂದರೆ ಟೊಮೆಟೊ ಹಣ್ಣಿನ ರಸ ಆಗೋದಿಲ್ಲ ಅಂತ ಹೇಳಿದರೆ ಸ್ಕಿಪ್ ಮಾಡಿ. ಮತ್ತು ಇವಾಗ ಇದನ್ನೆಲ್ಲ ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳೋದು. ಎಷ್ಟೇ ಜಿಡ್ಡು ಗಲೀಜು ಎಂತ ಇದ್ದರೂ ನೀವು ಯಾವ ಹಾಕಿದ ಕ್ರೀಮ್ ಎಲ್ಲ ಉಂಟಲ್ಲ, ಚಿಕ್ಕ ಚಿಕ್ಕ ಕೂದಲ ಕೆಳಗಡೆ ನಿಂತಿದ್ರೂ ಕೂಡ ಇದು ಕ್ಲೀನಾಗಿ ಹೋಗ್ತದೆ. ಇದನ್ನು ಹೇಗೆ ಹಾಕೊಳ್ಳೋದು ಅಂತ ಹೇಳಿದರೆ, ನೀವು ಮಾಮೂಲಿ ಹಚ್ಕೊಳ್ತೀರ ನೋಡಿ ಕ್ರೀಮ್ ಎಲ್ಲ, ಅದೇ ರೀತಿಯಲ್ಲೇ ಹೀಗೆ ಹಚ್ಕೊಂಡು ನೋಡಿ, ನಾನು ಹೇಳಿಕೊಡ್ತೇನೆ ನೋಡಿ, ಅದೇ ರೀತಿಯಲ್ಲಿ ಮಾಡಿ. ಯಾಕಂತ ಹೇಳಿದರೆ ಸ್ಕಿನ್ ಕ್ಲೀನ್ ಆಗಬೇಕಲ್ವ, ಗಲೀಜೆಲ್ಲ ಯಾವುದು ಇರಬಾರ್ದು, ಆ ಕಾರಣಕ್ಕೆ.
ಇದು ಸ್ಟೆಪ್ ನಂಬರ್ ಒಂದು ಆಯಿತಾ. ಇವಾಗ ನೋಡಿ ನಾನು ಹಚ್ಕೊಂಡೆ. ಇದನ್ನು ಚಂದ ಮಾಡಿ ಹೀಗೆ ಮಾಡೋದು. ಯಾಕಂತ ಹೇಳಿದರೆ ನಿಮ್ಮದು ಸ್ಕಿನ್ ಒಳಗಡೆ ಅಂದರೆ ಚಿಕ್ಕ ಚಿಕ್ಕ ಕೂದಲು ಇರ್ತದಲ್ಲ ಮುಖದಲ್ಲಿ, ಅದರ ಕೆಳಗಡೆ ಜಿಡ್ಡು ಎಲ್ಲ ನಿಂತ್ಕೊಂಡಿರ್ತದೆ. ಆ ಜಿಡ್ಡಿಂದಲೇ ನಿಮಗೆ ಮುಖದಲ್ಲೆಲ್ಲ ಇದು ಪಿಂಪಲ್ ಆಗಲಿಕ್ಕೆ ಎಲ್ಲ ಕಾರಣ. ಪಿಂಪಲ್ ಆಗಲಿಕ್ಕೆ ಮತ್ತು ಮುಖದಲ್ಲಿ ಕಲೆ ಬರಲಿಕ್ಕೆ, ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಬರಲಿಕ್ಕೆಲ್ಲ ಕಾರಣವೇ ನಿಮ್ಮ ಮುಖದಲ್ಲಿ ಉಂಟಲ್ಲ ಗಲೀಜಿರೋದ್ರಿಂದ. ನೀವು ಇದನ್ನು ಹೀಗೆ ಮಾಡಿ ನೋಡಿ, ಚಂದ ಮಾಡಿ ಹೀಗೆ ಮಾಡಿದರೆ ನಿಮ್ಮದು ಮುಖ ಉಂಟಲ್ಲ ಕ್ಲೀನ್ ಆಗ್ತದೆ ನೋಡಿ. ಹೀಗೆ ಒಂದು ಎರಡು ನಿಮಿಷ ಮಾಡಿದರೆ ಸಾಕಾಗ್ತದೆ ಫುಲ್. ನೋಡಿ ಇಲ್ಲಿ ಹೀಗೆ ಮಾಡಿ. ನಾನು ಇದನ್ನು ತೊಳ್ಕೊಳ್ತಾ ಇದ್ದೇನೆ. ನಮ್ಮದು ಮನೆಯಲ್ಲಿ ಅಂದರೆ ತುಂಬ ಮನೆಯೆಲ್ಲ ಇರುವ ಕಾರಣ ಉಂಟಲ್ಲ, ಆ ಕಡೆ ಈ ಕಡೆ ಮಾತಾಡೋದೆಲ್ಲ ಸ್ವಲ್ಪ ಕೇಳಿಸ್ಬೋದಾಯ್ತಾ, ಅದನ್ನು ತಲೆಗೆ ಹಾಕ್ಕೊಳ್ಬೇಡಿ. ಯಾಕಂತ ಹೇಳಿದರೆ ನಮಗೆ ಅಂದರೆ ನಾವು ಎಷ್ಟು ಬಂದ್ ಮಾಡಿ ಇಟ್ಕೊಂಡ್ರು ಕೂಡ, ಮನೆ ಕ್ಲೋಸ್ ಮಾಡಿ ಇಟ್ಕೊಂಡ್ರು ಕೂಡ, ಅಂದರೆ ವೀಡಿಯೋ ಮಾಡುವಾಗ ಆ ಕಡೆ ಈ ಕಡೆ ಅವ್ರದ್ದು ಮಾತಾಡೋದು ಸ್ವರ ಕೇಳಿ ಕೇಳ್ತದೆ, ನಮಗೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಅಂದರೆ ಊರ ಕಡೆ ಎಲ್ಲ ಇರುವುದಾದರೆ ಅಂದರೆ ಸ್ವಲ್ಪ ದೂರ ದೂರ ಇರ್ತದಲ್ಲ ಮನೆ, ಹಾಗೆ ಕೇಳಿಸಿಲ್ಲ. ಇಲ್ಲಿ ಹಾಗೆ ಅಲ್ಲ, ಒಂದು ಬಿಲ್ಡಿಂಗಲ್ಲಿ ಒಂಬತ್ತು ಮನೆ ಇರುವುದ ಕಾರಣಕ್ಕೆ ಎಲ್ಲ ಸೌಂಡೆಲ್ಲ ಕೇಳಿಸ್ತಾ ಇರ್ತದೆ ನೋಡಿ. ಹೀಗೆ ಚಂದ ಮಾಡಿ ನೋಡಿ. ಸ್ಟೆಪ್ ನಂಬರ್ ಟೂ ಮಾಡಲಿಕ್ಕೆ ನಾವು ಮುಲ್ತಾನಿ ಮಿಟ್ಟಿ ತೊಗೊಳ್ಬೇಕು. ನಾನು ಇಲ್ಲಿ ಬಂಜಾರ ಅವ್ರದ್ದು ತೊಗೊಂಡಿದ್ದೇನೆ, ನೀವು ಯಾವುದು ಬೇಕಾದರೆ ತೊಗೊಳ್ಳಿ. ಒಂದು ಒಂದೂವರೆ ಚಮಚ ಆಗುವಷ್ಟು ಮುಲ್ತಾನಿ ಮಿಟ್ಟಿ ತಗೊಳ್ಳಿ. ಇದಕ್ಕೆ ನಾವು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೆನ್ಪಿಟ್ಕೊಳ್ಳಿ, ಆವಾಗ ನಾನು ಮೊಸರು ಯೂಸ್ ಮಾಡಿದ್ದೆ, ಇವಾಗ ಹಾಲು ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ನಾನು ಮುಲ್ತಾನಿ ಮಿಟ್ಟಿ ನೋಡಿ ಇಷ್ಟು ಮಾಡಿದ್ದೇನೆ. ತುಂಬ ಅಂದರೆ ನುಣ್ಣಗೆ ಮಾಡೋದು ಬೇಡ, ಅಂದರೆ ತುಂಬ ನೀರು ನೀರು ಥರ ಮಾಡೋದು ಬೇಡ. ನಿಮಗೆ ಈ ಥರ ಮಾಡಿದರೆ ಸಾಕಾಗ್ತದೆ. ಇದನ್ನು ಡ್ರೈ ಸ್ಕಿನ್ನವರು, ಆಯಿಲಿ ಸ್ಕಿನ್ನವರು, ನಾರ್ಮಲ್ ಸ್ಕಿನ್ನವರು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ನೀವು ಡ್ರೈ ಸ್ಕಿನ್ನವರು ಯೂಸ್ ಮಾಡೋದಾದರೆ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ, ಮತ್ತು ಬೇರೆ ಸ್ಕಿನ್ನವರು, ನಾರ್ಮಲ್ ಸ್ಕಿನ್ನವರೆಲ್ಲ ಉಂಟಲ್ಲ, ಬರೀ ಇಷ್ಟು ಹಾಲು ಮತ್ತು ಮುಲ್ತಾನಿ ಮಿಟ್ಟಿ ಸಾಕಾಗ್ತದೆ. ಡ್ರೈ ಸ್ಕಿನ್ ಆದರೆ ಮಾತ್ರ ಸ್ವಲ್ಪ ಹನಿ ಮಿಕ್ಸ್ ಮಾಡಬೇಕು. ಇದನ್ನು ನಾವು ಹಚ್ಕೊಂಡುಂಟಲ್ಲ, ಹೀಗೆ ಹಚ್ಚಿ ಬಿಡುವುದಲ್ಲ ನೋಡಿ, ನಾವು ಇದನ್ನು ಹಚ್ಕೊಂಡು ಹೀಗೆ ಬಿಡಲಿಕ್ಕಿಲ್ಲ, ಮಸಾಜ್ ಮಾಡಬೇಕು ಆಯಿತಾ. ಮಸಾಜ್ ಅಂತ ಹೇಳಿದರೆ ನೀವೀಗ ಇಲ್ಲಿ ಮಾತ್ರ ಹಣೆಗೆ ಎಲ್ಲ ಮಾತ್ರ ಮಾಡೋದಲ್ಲ, ಐಬ್ರೋ ಕೂಡ ಹಾಕಿ. ಯಾಕಂತ ಹೇಳಿದರೆ ಐಬ್ರೋದಲ್ಲಿ ಕೂಡ ನೀವು ಮೇಕಪ್ ಮಾಡುವಾಗೆಲ್ಲ ಇರ್ತದೆ ಅಲ್ವಾ, ಅಲ್ಲೆಲ್ಲ ಅಂಟ್ಕೊಂಡಿರ್ತದೆ. ಮತ್ತು ಕಣ್ಣಿನಲ್ಲಿ ಇಲ್ಲಿ ಕೂಡ ಮೇಕಪ್ ಮಾಡ್ಕೊಳ್ತೀವಿ. ನೀವೆಲ್ಲೆಲ್ಲ ಯಾವ ಜಾಗದಲ್ಲಿ ಎಲ್ಲ ಮೇಕಪ್ ಹಚ್ಕೊಳ್ತೀರಿ ನೋಡಿ, ಆ ಜಾಗದಲ್ಲೆಲ್ಲ ಇದನ್ನು ಮಾಡಬೇಕು.
ನೋಡಿ, ಹೀಗೆ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಡೆಡ್ ಸ್ಕಿನ್ ಎಲ್ಲ ಬರ್ತದೆ ಆಯಿತಾ ಇದರಲ್ಲಿ. ಅಂದರೆ ನಿಮ್ಮದು ಬಿಸಿಲಿಗೆ ಹೋದಾಗ ಅಥವಾ ಪ್ರತಿಯೊಬ್ಬರ ಸ್ಕಿನ್ನಲ್ಲಿ ಕೂಡ ಡೆಡ್ ಸ್ಕಿನ್ ಇರ್ತದೆ. ಅಂದರೆ ನಿಮ್ಮದು ಒಳ್ಳೆ ಅಂದರೆ ಬೆಳ್ಳಗಿನ ಸ್ಕಿನ್ ಉಂಟಲ್ಲ ಒಳಗಡೆ ಇರ್ತದೆ. ಡೆಡ್ ಸ್ಕಿನ್ ಅಂದರೆ ನಾವೊಂದು ಬಿಸಿಲಿಗೆ ಹೋಗಿ ಕಪ್ಪಾಗಿರ್ತೇವಲ್ಲ ಅದೆಲ್ಲ ಕಿತ್ತು ಹೋಗ್ತದೆ. ಆದ ಕಾರಣಕ್ಕೆ ಇದು ಚಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ಮುಲ್ತಾನಿ ಮಿಟ್ಟಿ ಹಾಕಿ ಒಣಗುವ ತನಕ ಕಾಯಬೇಕು ಅಂತ ಇಲ್ಲ. ನೋಡಿ, ಹೀಗೆ ಮಸಾಜ್ ಮಾಡಿದ ನಂತರ ಇಲ್ಲಿ ಕೂಡ ನೋಡಿ ಎಲ್ಲ ಕಡೆ ಐಬ್ರೋ, ಕುತ್ತಿಗೆ. ನೀವು ಒಂದು ವೇಳೆ ಸ್ನಾನ ಮಾಡುವಾಗ ಹಚ್ಚೋದಾದರೆ ಕೂಡ ಮುಲ್ತಾನಿ ಮಿಟ್ಟಿ ಹಚ್ಕೊಂಡು ಫುಲ್ ಬಾಡಿಗೆ ಹಚ್ಕೊಂಡು ಕೂಡ ಸ್ನಾನ ಸ್ನಾನ ಮಾಡ್ಬೋದು. ಯಾಕಂತ ಹೇಳಿದರೆ ಫುಲ್ ಕೂಲಾಗಿರ್ತದೆ ನಿಮ್ಮ ಬಾಡಿ, ತುಂಬ ಹೊತ್ತು ಬೆವರು ಬರೋದಿಲ್ಲ ಆಯಿತಾ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡಿದರೆ. ಕೆಲವರಿಗೆಲ್ಲ ಆದರೆ ತುಂಬ ಬೆವರಿದ್ದು ಪ್ರಾಬ್ಲಮ್ ಇರ್ತದಲ್ಲ, ಅವರು ಇದು ಫುಲ್ ಬಾಡಿಗೆ ಹಚ್ಕೊಂಡು ಮುಲ್ತಾನಿ ಮಿಟ್ಟಿಯನ್ನು ಫುಲ್ ಬಾಡಿಗೆ ಹಚ್ಕೊಂಡು ಸ್ನಾನ ಮಾಡ್ಬೋದು. ನೋಡಿ, ಹೀಗೆ ಹಚ್ಚಿ ಇವಾಗ ಇದನ್ನು ನಾನು ಒರೆಸಿ ತೆಗಿತೇನೆ. ನೋಡಿ, ಫುಲ್ ಒರೆಸಿ ತೆಗೆದೆ ನೋಡಿ. ನೋಡಿ, ಸ್ಟೆಪ್ ನಂಬರ್ ತ್ರೀ ಮಾಡಲಿಕ್ಕೆ ನಾನು ಪುನಃ ಟೊಮೆಟೊ ರಸ ತಗೊಳ್ತಾ ಇದ್ದೇನೆ. ನೀವು ಟೊಮೆಟೊ ಬೇಕಾದರೆ ಯೂಸ್ ಮಾಡ್ಬೋದು, ಅಂದರೆ ಕೆಲವರು ಪಪ್ಪಾಯ ಬೇಕಾದರೆ ಯೂಸ್ ಮಾಡ್ಬೋದು. ಅಂದರೆ ಟೊಮೆಟೊ ಆಗೋದಿಲ್ಲ ಅಂತ ಹೇಳುವವರು ಪಪ್ಪಾಯ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಟೊಮೆಟೊನೇ ಯೂಸ್ ಮಾಡ್ತಿದ್ದೇನೆ. ಯಾಕಂತ ಹೇಳಿದರೆ ನನಗೆ ಅಂದರೆ ಗ್ಲೋಯಿಂಗ್ ಸ್ಕಿನ್ ಬರಬೇಕಾದ್ರೆ ಟೊಮೆಟೊ ರಸ ತುಂಬ ಒಳ್ಳೆ ಹೆಲ್ಪ್ ಮಾಡ್ತದೆ ನಿಮಗೆ, ಅಂದರೆ ಬೆಳ್ಳಗೆ ತ್ವಚೆ ಬರಬೇಕಾದ್ರೆ. ಆದ ಕಾರಣಕ್ಕೆ ನಾನು ಟೊಮೆಟೊ ರಸನನ್ನೇ ಯೂಸ್ ಮಾಡ್ತಾಯಿದ್ದೇನೆ. ಇದಕ್ಕೆ ನಾನು ಎಂತ ಹಾಕ್ತಿದ್ದೇನೆ ಅಂತ ಹೇಳಿದರೆ, ನಾನು ಮನೆಯಲ್ಲೇ ಮಾಡಿದ ಆರೆಂಜ್ ಪೌಡರ್, ಅಂದರೆ ಮನೆಯಲ್ಲೇ ಆರೆಂಜ್ ಸಿಪ್ಪೆ ಉಂಟಲ್ಲ ಅದನ್ನು ಒಣಗಿಸಿ ಪೌಡ್ರ್ ಮಾಡಿಟ್ಕೊಂಡಿದ್ದೇನೆ. ಈ ಪೌಡ್ರನ್ನು ಒಂದು ಅರ್ಧ ಚಮಚ ಆಗುವಷ್ಟು ಹಾಕ್ತಾ ಇದ್ದೇನೆ.
ನೋಡಿ, ನಾನು ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡು ನೋಡಿ, ಇದರಿಂದ ಚಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಕೂಡ ಅಂದರೆ ಪ್ಯಾಕ್ ಥರ ಹಚ್ಕೊಳ್ಳೋದು ಬೇಡ, ಅಂದರೆ ನಾವು ಫೇಶಿಯಲ್ ಮಾಡ್ತಾ ಇರೋದಲ್ವ, ಆದ ಕಾರಣಕ್ಕೆ ಮಸಾಜ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮದು ಬ್ಲಡ್ ಸರ್ಕ್ಯುಲೇಷನ್ ಕೂಡ ಆಗ್ತದೆ, ಮತ್ತು ಮುಖ ಮುಖ ಉಂಟಲ್ಲ ಗ್ಲೋ ಬರಲಿಕ್ಕೆ ಕೂಡ ಹೆಲ್ಪ್ ಆಗ್ತದೆ. ಆದ ಕಾರಣಕ್ಕೆ ಆದಷ್ಟು ಮಸಾಜನ್ನು ಮಾಡ್ತಾ ಇರಿ. ನೋಡಿ ಹೀಗೆ ಕುತ್ತಿಗೆ ಕೂಡ ಹಾಗೆ ಮೇಲ್ಗಡೆಗೆ ಹೀಗೆ ಹಚ್ಕೊಳ್ಳಿ.
ಇದೊಂದು ಎರಡರಿಂದ ಮೂರು ನಿಮಿಷ ತನಕ ಮಸಾಜ್ ಮಾಡಿ ಇದನ್ನು ತೊಳೆಯೋದು. ನೋಡಿ, ಇವಾಗ ಇದನ್ನು ಕೂಡ ನಾನು ಒರೆಸಿ ತೆಗ್ದಿದ್ದೆ ನೋಡಿ. ನಾನು ಅಸ್ ಕಸ್ತೂರಿ ಅರಶಿನ ಯೂಸ್ ಮಾಡಿದ್ರಿಂದ ನಂದು ಮುಖದಲ್ಲಿ ಅರಶಿನ ಅರಶಿನ ನಿಲ್ಲಿಲ್ಲ. ನೀವು ಒಂದು ವೇಳೆ ಅಡುಗೆ ಮನೆದು ಅರಶಿನ ಯೂಸ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಮುಖ ಎಲ್ಲ ಅರಶಿನ ಅರಶಿನ ಕಾಣ್ತದೆ, ಅಸಹ್ಯ ಕಾಣಿಸ್ತದೆ. ನೀವು ತುಂಬ ಜನರು ನೋಡಿರ್ಬೋದು, ಮುಖವನ್ನು ಅರಶಿನ ಹಚ್ಚಿರ್ತಾರೆ, ಅವ್ರದ್ದು ಮುಖ ನೋಡಿ ಯಾವಾಗಲೂ ಅರಶಿನ ಅರಶಿನನೇ ಇರ್ತದೆ. ಆದ ಕಾರಣಕ್ಕೆ ಕಸ್ತೂರಿ ಅರಿಶಿನ ಯೂಸ್ ಮಾಡಿದರೆ ಆ ಥರ ಪ್ರಾಬ್ಲಮ್ ಬರುವುದಿಲ್ಲ. ನೋಡಿ, ನಾನು ಮುಖ ಎಲ್ಲ ಇದರಲ್ಲೇ ಒರೆಸ್ಕೊಂಡೆ ನೋಡಿ, ಟವಲಲ್ಲೇ ಒರೆಸ್ಕೊಂಡೆ. ಇವಾಗ ಸ್ಟೆಪ್ ನಂಬರ್ ಫೋರ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ.
ನೋಡಿ, ಇದು ಲಾಸ್ಟ್ ಸ್ಟೆಪ್ ಅಂದರೆ ನಮಗೆ ಪ್ಯಾಕ್ ಮಾಡಲಿಕ್ಕೆ ಆಯಿತಾ. ಪ್ಯಾಕ್ ಮಾಡಲಿಕ್ಕೆ ನಾನು ಇಲ್ಲಿ ಎಂತ ತೊಗೊಂಡಿದ್ದೇನೆ ಅಂತ ಹೇಳಿದರೆ ಓಟ್ಸ್ ತೊಗೊಂಡಿದ್ದೇನೆ. ಓಟ್ಸ್ ಉಂಟಲ್ಲ, ಮಿಕ್ಸಿಯಲ್ಲಿ ಹಾಕಿ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಈ ಓಟ್ಸನ್ನೇ ನೀವು ತಗೊಳ್ಳಿ. ಇದಕ್ಕೆ ನಾನು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಇದು ನಿಮ್ಮ ಸ್ಕಿನ್ ಉಂಟಲ್ಲ ಶೈನಿಂಗ್ ಬರಲಿಕ್ಕೆ, ಹೊಳಿಲಿಕ್ಕೆ ಹೆಲ್ಪ್ ಮಾಡ್ತದೆ ಅಕ್ಕಿ ಹಿಟ್ಟು. ಮತ್ತು ಓಟ್ಸ್ ಉಂಟಲ್ಲ, ನಿಮ್ಮ ಡೆಡ್ ಸ್ಕಿನ್ ಎಲ್ಲ, ಮುಖದಲ್ಲಿರುವ ಡೆಡ್ ಸ್ಕಿನ್ ಎಲ್ಲ ಹೋಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಇವಾಗ ಇದನ್ನು ನಾನು ಮೊಸರಿನ ಜೊತೆಗೆ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ನೆನ್ಪಿಟ್ಕೊಳ್ಳಿ, ನಿಮಗೆ ಪ್ಯಾಕ್ ಮಾಡಲಿಕ್ಕೆ ಮೊಸರು ನೋಡಿ, ನಿಮ್ಮ ನೀವು ಕುಡಿದ್ರೆ ನೋಡಿ ನಿಮಗೆ ಈ ಬೇಸಿಗೆಗಾಲದಲ್ಲಿ ಹೇಗೆ ತಂಪು ಎಣಿಸ್ತದೆ ನೋಡಿ, ಅದೇ ರೀತಿಯಲ್ಲಿ ನೀವು ಸ್ಕಿನ್ಗೆ ಯೂಸ್ ಮಾಡಿದರೆ ಉಂಟಲ್ಲ ನಿಮಗೆ ಸ್ಕಿನ್ ಕೂಡ ತಂಪು ಕೂಲಾಗಿ ಇರ್ತದೆ. ಆದ ಕಾರಣಕ್ಕೆ ಮೊಸರು ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದರೆ ಹಾಲು ಬೇಕಾದರೆ ಯೂಸ್ ಮಾಡ್ಬೋದು, ಮೊಸರು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಹಾಲು ಕೂಡ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ನಾನು ಇಲ್ಲಿ ಮೊಸರನ್ನೇ ತಗೊಂಡಿದ್ದೇನೆ, ನಿಮಗೆ ಕೂಡ ನಾನು ಮೊಸರನ್ನೇ ಯೂಸ್ ಮಾಡಲಿಕ್ಕೆ ಹೇಳ್ತೇನೆ.
ನೋಡಿ, ನಮ್ಮದು ಪ್ಯಾಕ್ ರೆಡಿ ಆಯಿತು. ಇದು ಹಾಕುವಾಗಲೇ ನಿಮಗೆ ಬೆಣ್ಣೆ ಹಾಕಿದ ಹಾಗೆ ಆಗ್ತದೆ ನೋಡಿ, ಅಷ್ಟು ಒಳ್ಳೆಯದಾಗ್ತದೆ, ಕೂಲ್ ಆಗ್ತದೆ ನೋಡಿ. ಇದನ್ನು ಎಲ್ಲ ಕಡೆ ಮುಖ ಫುಲ್ ಮುಖಕ್ಕೆ ಹಚ್ಕೊಳ್ಳಿ, ಐಬ್ರೋಗೆ ಹಚ್ಕೊಳ್ಳಿ, ಮತ್ತು ಕಣ್ಣ ಕೆಳಗಡೆ ಈ ಜಾಗದಲ್ಲೇ ಎಲ್ಲ ಕಡೆ ಹಚ್ಕೊಳ್ಳಿ. ನಿಮಗೆ ಅಂದರೆ ನೀವು ಸ್ನಾನ ಮಾಡ್ತಾ ಇದ್ದರೆ ಉಂಟಲ್ಲ, ಫುಲ್ ಬಾಡಿಗೆ ಕೂಡ ಇದನ್ನು ಹಚ್ಕೋಬೋದು. ಇದರಲ್ಲಿ ನಾವು ಯಾವ ಕೆಮಿಕಲ್ ಕೂಡ ಮಿಕ್ಸ್ ಮಾಡಲಿಲ್ಲ, ಏನೂ ಇಲ್ಲ. ಆದ ಕಾರಣಕ್ಕೆ ನಿಮಗೆ ಫುಲ್ ಬಾಡಿಗೆ ಹಚ್ಚಿದರೂ ಕೂಡ ಎಂತ ಆಗೋದಿಲ್ಲ. ಆವಾಗನೇ ಹೇಳಿದ ಹಾಗೆ ಇದನ್ನು ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಬರೇ ದೊಡ್ಡವರು ಅಂತಲ್ಲ, ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಹಚ್ಕೊಂಡುಂಟಲ್ಲ, ಸ್ವಲ್ಪ ಬೇಕಾದರೆ ಇಲ್ಲಿ ಮಸಾಜ್ ಮಾಡ್ಕೊಳ್ಳಿ ಈ ಐಬ್ರೋ ಹತ್ರ ಎಲ್ಲ, ಮತ್ತು ನಿಧಾನಕ್ಕೆ ಕಣ್ಣ ಕೆಳಗಡೆ ಸ್ವಲ್ಪ ನೋಡಿ.
ಇಲ್ಲಿ ಮತ್ತು ಇಲ್ಲಿ ಇಲ್ಲೆಲ್ಲ ಸ್ವಲ್ಪ ಗಲೀಜೆಲ್ಲ ಜಾಸ್ತಿ ಇರುವುದಲ್ಲ, ಆದ ಕಾರಣಕ್ಕೆ ಇವಾಗ ಇದನ್ನು ಹೀಗೆ ಬಿಡಲಿಕ್ಕೆ ನೋಡಿ, ಇದನ್ನು ಒಣಗುವ ತನಕ ಬಿಡಬೇಕಂತ ಇಲ್ಲ ನೋಡಿ, ಅರ್ಧ ಅರ್ಧ ಒಣಗ್ತದೆ ಅಂತ ಹೇಳಿದಾಗ ಇದನ್ನು ತೆಗೆದ್ರೆ ಆಯಿತು. ತುಂಬ ಒಣಗುವ ತನಕ ಇಟ್ಟರೆ ಎಂತ ಆಗ್ತದೆ ಅಂತ ಹೇಳಿದರೆ ಓಟ್ಸ್ ಉಂಟಲ್ಲ, ಅದು ನಿಮ್ಮ ಸ್ಕಿನ್ಗೆ ಅಂಟಿಕೊಳ್ತದೆ, ಆಮೇಲೆ ತೆಗಿಲಿಕ್ಕೆ ಉಂಟಲ್ಲ ತುಂಬ ಕಷ್ಟ. ನಿಮಗೆ ಒಂದು ಸ್ವಲ್ಪ ನೀರಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ನೀರು ಯೂಸ್ ಮಾಡಬೇಕು. ನಿಮಗೆ ನೀರಿದೆಲ್ಲ ಎಂಥ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಕೊಂಡಾದರೆ ಸ್ವಲ್ಪ ಒಣಗುವ ತನಕ ಕೂಡ ಇಟ್ಕೊಳ್ಳಿ, ಎಂತ ಆಗೋದಿಲ್ಲ. ನಮಗೆ ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ನೀರಿದೆಲ್ಲ ಪ್ರಾಬ್ಲಮ್ ನಿಮಗೆ ಎಲ್ರಿಗೂ ಗೊತ್ತುಂಟಲ್ಲ, ಆದ ಕಾರಣಕ್ಕೆ ಇರುವ ನೀರಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಆದ ಕಾರಣಕ್ಕೆ ನಾವು ಒಣಗುವ ತನಕ, ನಾನು ಒಣಗುವ ತನಕ ಬಿಡ್ತಾ ಇಲ್ಲ, ಬೇಕಾದರೆ ಒಣಗುವ ತನಕ ಬಿಡ್ಬೋದು, ಏನಾಗೋದಿಲ್ಲ. ನೋಡಿ ಒಂದು ಸ್ಕಿನ್ ನೋಡಿ, ಆವಾಗದಕ್ಕೂ ಇವಾಗದಕ್ಕೂ ನಿಮಗೆ ಎಷ್ಟು ವ್ಯತ್ಯಾಸ ಕಾಣಿಸ್ತಾ ಉಂಟು ನೋಡಿ. ಆವಾಗ ಸ್ವಲ್ಪ ಡಲ್ ಇತ್ತು ಮತ್ತು ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಾ ಇತ್ತು. ಇವಾಗ ನೋಡಿ ಇದು ಫೇಶಿಯಲ್ ಎಲ್ಲ ಆಗುವಾಗ ನಮ್ಮದು ಸ್ಕಿನ್ನು ಎಷ್ಟು ಚೇಂಜಸ್ ಕಾಣಿಸ್ತದೆ. ಇಲ್ಲಿ ಮುಟ್ಟುವಾಗ ಕೂಡ ಹಾಗೆ ತುಂಬ ಸಾಫ್ಟ್ ಎಣಿಸ್ತಾ ಉಂಟು ನೋಡಿ. ನಾನು ಫುಲ್ ಮುಖ ನೋಡಿ ಒಂದು ಫೇಶಿಯಲ್ ಮಾಡಿದ ನಂತರ ನಂದು ಸ್ಕಿನ್ ಹೇಗೆ ಆಗಿದೆ ಅಂತ ಹೇಳ್ಕೊಂಡು, ಆವಾಗ ಹೇಗೆ ಇತ್ತು ಇವಾಗ ಹೇಗೆ ಆಗಿದೆ ಅಂತ ಎಷ್ಟು ಚೇಂಜಸ್ ಕಾಣಿಸ್ತಾ ಉಂಟು ನೋಡಿ. ಇವಾಗ ಇದೆಲ್ಲ ಆದ ನಂತರ ಲಾಸ್ಟಲ್ಲಿ ನಿಮಗೆ ಒಂದು ವೇಳೆ ಇಪ್ಪತ್ತೈದು ವರ್ಷ ದಾಟಿದರೆ, ಇಪ್ಪತ್ತೈದು ವರ್ಷದ ಒಳಗಿನವರಾದರೆ ಪರವಾಗಿಲ್ಲ, ಇಪ್ಪತ್ತೈದು ವರ್ಷದ ದಾಟಿದರೆ ಉಂಟಲ್ಲ ನಿಮ್ಮದು ಸ್ಕಿನ್ ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಯಾಕಂದ್ರೆ ಆ ಡ್ರೈ ಆಗಲಿಕ್ಕೆ ಬಿಡಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಸ್ಕಿನ್ ಎಷ್ಟು ಡ್ರೈ ಆಗ್ತದೆ ನೋಡಿ ಅಷ್ಟು ನಿಮಗೆ ರಿಂಕಲ್ಸ್ ಪ್ರಾಬ್ಲಮ್ ಎಲ್ಲ ಬರುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ನೀವೆಂತ ಮಾಡಿ ಅಂತ ಹೇಳಿದರೆ, ನಾನು ಒಂದು ವಿಡಿಯೋದಲ್ಲಿ ಮಾಡೋದು ತೋರಿಸಿದ್ದೇನೆ ನೋಡಿ, ಮೂವತ್ತೈದು ಇಪ್ಪತ್ತೈದು ವರ್ಷ ಆದ ನಂತರ ನಮ್ಮ ಸ್ಕಿನ್ಗೆ ಇದನ್ನು ಹಚ್ಕೊಳ್ಳೇಬೇಕು ಅಂತ ಹೇಳ್ಕೊಂಡು ಈ ಕ್ರೀಮ್ ನಾನೇ ಮಾಡಿದ್ದು, ಹೇಗೆ ಮಾಡೋದು ಅಂತ ಹೇಳ್ಕೊಂಡು ವಿಡಿಯೋ ಸಿಗ್ತದೆ ನೋಡಿ. ಆ ಈ ಕ್ರೀಮನ್ನು ಹೀಗೆ ಹಚ್ಕೊಂಡ್ರೆ ಆಯಿತು. ಇದರಿಂದ ಎಂತ ಅಂತ ಹೇಳಿದರೆ ಫೇಶಿಯಲ್ ಎಲ್ಲ ಆದ ನಂತರ ಇದನ್ನು ನಾನು ಹಚ್ಕೊಂಡ್ರೆ ಎಂತ ಅಂತ ಹೇಳಿದರೆ ನಿಮ್ಮ ಮುಖ ಎಲ್ಲ ರಿಂಕಲ್ಸ್ ಎಲ್ಲ ಬರದೇ ಇರೋ ಥರ ಇದು ನೋಡ್ಕೊಳ್ತದೆ ನೋಡಿ. ಇದನ್ನು ಹಚ್ಕೊಂಡು ಹೀಗೆ ಬಿಟ್ಟು ಬಿಡೋದು, ಮತ್ತು ಬೇರೆ ಎಂತ ಹಚ್ಕೊಳ್ಳಿಕ್ಕಿಲ್ಲ, ಇಷ್ಟು ಹಚ್ಚಿ ಹೀಗೆ ಬಿಟ್ಟು ಬಿಟ್ಟರೆ ಆಯಿತು. ನೋಡಿದ್ರಲ್ಲಿ ಎಷ್ಟು ಚೇಂಜಸ್ ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಕೊಂಡು ನನ್ನ ಭಾವನೆ. ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.